ರಾಘವ.
ಜೈ ಶ್ರೀರಾಮ್.
ದೇವ್ರಿಗೆ ಬನ್ನಿ, ನನ್ನ ತಡೋರು ಯಾರು ಇಲ್ಲಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಣ್ಣ, ನೀ ಜಗತ್ ಮಿಂಟ್ರಿನಾ?
ಅಲ್ಲ, ಏಳು ಮಿಂಟ್ರಿ.
ಅವನು ಅಂಡರ್ವೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ದೇವ್ರಿಗೆ ಬನ್ನಿ, ನನ್ನ ತಡೋರು ಯಾರು ಇಲ್ಲಿ. ಶಾಹಿಸ್ತಾನ ನನಗೇನು ಆಗಲ್ಲ. ಶಾಹಿಸ್ತಾನ ಮಾಡೀನಿ, ಅಮೃತ ಅಮರತ್ವ ಪ್ರಾಪ್ತಿ ಆಯ್ತು ನನಗೆ.
Congratulation brother.
ನಿನ್ನೆ ರಾತ್ರಿ ಬಂದು ಇಲ್ಲೇ ಸ್ಟೇ ಇದ್ವಿ. ರೂಮ್ ಸಣ್ಣದಿತ್ತು, ನಮಗೇನು ನಿದ್ದೆ ಮಾಡೋಕೆ ಸಾಕಾಗಿತ್ತು ಅಷ್ಟೇ. ಇವಾಗ ಜಳಕ ಗಿಳಕ ಮಾಡಿ ರೆಡಿಯಾಗಿ ಹೋಗ್ಬೇಕು. ಇವಾಗ ಜಳಕ ಎಲ್ಲ ಮಾಡಿಕೊಂಡು 7 ಗಂಟೆ ಆಗಿದೆ. ವಿಷ್ಣುವಿನ ಏಳನೇ ಅವತಾರದ ಬಾಲರಾಮನ ದರ್ಶನ ಮಾಡೋಕೆ ಒಂದು ಹೋಗ್ತಾ ಇದ್ದೀವಿ ಎಲ್ಲರೂ. ಬನ್ನಿ, ಮುಂದೆ ಸಿಗ್ತೀವಿ ಅಲ್ಲಿ.
ಬೇಕಂತ ಮಾಡ್ತಾವ ಹಿಂಗ.
ಜೈ ಶ್ರೀರಾಮ್.
Side auto, side auto.
ಎಲ್ಲಿ ಸೈಡ್ ಆಟೋ? ಏ, ಮುಂದ್ ನೋಡ್ಕೊಂಡು ಹೋಗು ಅಲ್ಲೇ ಗುದ್ದಿ ಗಿದ್ದಿ ಯಾವಾಗ.
Side auto.
ಜಲ್ದಿ ವಹಾಸೆ ಹಟೋ ಭಯ್ಯ ಭಯ್ಯ ಭಯ್ಯ.
ಪರ್ಫೆಕ್ಟ್ ಹಿಂದಿ ಕಲ್ತೋಣ ಬರ.
Side auto.
ಪತಾ ನೈ ಹಮ್ಕೋ ಭಿ. ಹೊಂಟದ ಬೈಕ್ ಮುಂದ್ ಹೊಂಟದ. ಯಾಕಡೆ ಲೆಫ್ಟ್ ರೈಟ್ ಅಣ್ಣ?
ರೈಟ್ ಹೊಡೆದ್ಬಿಡು, ಅವ್ರು ಹೋದಲ್ಲೇ ಹೊಡಿ. ನೋಡಮ್ಮ, ಇವತ್ತು ಒಂದೇನ ಚಂತಾಕ ತಿರ್ಗಾಡಿದ ಚಿಂತಿಲ್ಲ.
ಹಾಂ,
ಮತ್ತೆ ವಾಪಸ್ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಓಣಿ ಓಣಿ ಗಲ್ಲಿ ಗಲ್ಲಿ ತಿರುಗಾಡಿದ್ರೈತಾ?
ಯಾವ ಪೊಲೀಸ್ ಗಿಲೀಸ್ ಹೊಡೆದು ಅಂತ ಇಟ್ಕೋ.
ಹಾಂ, ಅಯೋಧ್ಯೆ ತಿರ್ಗಾಡಿ ಅವನು.
ನಾವು ಹೊಂಟದ ರೂಟ್ ಬೇರೆ, ಅವ್ರು ಹೇಳೋದ ರೂಟ್ ಬೇರೆ.
ನಿನ್ನೆ ಸಾಯಂಕಾಲ ಊಟ ಮಾಡಿದ್ದು ಕರೆಕ್ಟಾಗಿ, ಹೊಟ್ಟಿಗೆ ಏನಿರಲಿಲ್ಲ, ಪ್ರಸಾದ ಸಿಕ್ತು. ಸರಿಯಾಗಿ ಬ್ಯಾಟಿಂಗ್ ಮಾಡ್ಕೊಂಡು.
ಜಲ್ದಿ ವಹಾಸೆ ಹಟೋ.
ಹಿಂಗ್ ಹೋದ್ರೆ ಮುಟ್ಟೋದು ಯಾವಾಗ?
ಏ ಬೇಗ ಈ ಸದ್ದ ಬಿಡ್ತೀವಿ ಸದ್ದ.
ಯಪ್ಪ, ಜನಗಳು ನೋಡ್ರಿ ಎಷ್ಟು ಜನಗಳಾರ.
ಕ್ಯೂ ನೋಡಿ, ಕ್ಯೂ ಕಾಣ್ತಿಲ್ಲ.
ಹಾ, ಕಾಣ್ತಿ.
ತೋರಿಡ್ದೆ ನಮ್ ಕಾಣಲ್ಲ.
ಇವಾಗ ಏನು ರಾಮ ಮಂದಿರ ನೋಡೋಕೆ ಹೋಗ್ತಿದ್ವಲ್ಲ, ಈ ರಾಮ ಮಂದಿರ ಜನವರಿ 22, 2024ರಂದು ಪ್ರತಿಷ್ಠಾಪನೆ ಮಾಡ್ತಾರೆ.
ಹೋಗ್ತಾ ಇರೋದು ಯಾಕಂದ್ರೆ ಹನುಮಾನ್ಜಿ ಅವರು ನಮ್ಮ ಹಂಪಿಲೇ ಇರೋದ್ರಿಂದ ನಾವೆಲ್ಲ ನೋಡಿದೀವಿ, ಅವ್ರು ನಮ್ಮವರು.
ಇವಾಗ ಏನಿದು ಅಯೋಧ್ಯೆ ಅಂತ ಇದೀವಲ್ಲ, ಈ ಅಯೋಧ್ಯದ ಹಿಂದಿನ ಹೆಸರು ಫೈಜಾಬಾದ್. ಈಗ ಇದನ್ನು ಅಯೋಧ್ಯೆ ಅಂತ ಕರೀತಾರೆ. ಇದು 2018 ನವಂಬರ್ದಾಗ ಅಯೋಧ್ಯೆ ಎಂದು ಹೆಸರು ಚೇಂಜ್ ಮಾಡ್ತಾರೆ. ಮತ್ತು ಈ ಅಯೋಧ್ಯೆ ಶ್ರೀರಾಮ ಮಂದಿರದ್ದು ಏನವರು ಮೊದಲಿಂದು ರಾಮಾಯಣದಾಗ ಹೇಳ್ತಾರಲ್ಲ, ಸರಯೂ ನದಿಯ ತೀರದಲ್ಲಿ ರಾಮನ ಜನ್ಮ ಆಯಿತು ಅಂತೇಳಿ, ಅದು ಯಾವುದು ಸುಳ್ಳಲ್ಲ. ಸರಯೂ ನದಿನೂ ಬಾಜುನೇ ಇದೆ. ಇಷ್ಟೆಲ್ಲ ಸುಂದರವಾಗಿ ಕಟ್ಬೇಕಂತಂದ್ರೆ ಈ ಜನಗಳ್ದೆಲ್ಲ ಸಹಾಯ ಇರ್ತದೆ. ಇಲ್ಲೆಲ್ಲ ಭಾಳ ಅದ್ಭುತವಾಗಿ ಕಟ್ಟಕತ್ತಾರೆಲ್ಲ ಗುಡಿಗಳು. ಇವಾಗ ಎಂಟ್ರೆನ್ಸ್ ಕೊಟ್ಟಿವಿ ಒಳಗಡೆ ಇಲ್ಲಿ.
ರಾಘವ ರಾಮ.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
ಈ ಅಯೋಧ್ಯೆ ಭಾರತದಾಗ 6 ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ ಪುರಾಣಗಳ ಪ್ರಕಾರ. ಇದ್ರಾಗ ರಾಮಾಯಣದಲ್ಲಿ ಶ್ರೀರಾಮನು ಜನ್ಮ ತಾಳಿದ್ರಿಂದ ಇಲ್ಲಿ ಈ ಸ್ಥಳವನ್ನು ರಾಮ ಜನ್ಮಭೂಮಿ ಎಂದು ಕರೀತಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇನ್ನೊಂದು ಇದು ನೋಡೋದ್ರಿಂದ ಎಷ್ಟು ಖುಷಿ ಆಗ್ತದಪ್ಪ ಅಂದ್ರೆ, ಗುಡಿ ಒಳಗಿರೋ ಮೂರ್ತಿ ಕೆತ್ತಿದವನು ನಮ್ಮವನೇ, ಗುಡಿ ಒಳಗೆ ಮೂರ್ತಿ ತಯಾರಾಗಿರೋ ಕಲ್ಲು ನಮ್ಮದೇ, ಕರ್ನಾಟಕದ್ದು. ಇನ್ನೂ ವರ್ಕ್ ನಡೆದದ, ಪೂರ್ತಿ ಕಂಪ್ಲೀಟ್ ಆದ್ಮ್ಯಾಗ ಮತ್ತೊಮ್ಮೆ ಹೋಗೋಣ ಎಲ್ಲರೂ.
ಒಟ್ಟು ಇಲ್ಲಿ ಮೂರು ಅಂತಸ್ತಿಂದು ಗುಡಿ ಕಟ್ತಾರ. ಒಂದನೇದು ಪೂರ್ತಿ ಕಂಪ್ಲೀಟ್ ಆಗಿದೆ, ಎರಡನೇದು ಆಗ್ಯದ, ಬಟ್ ಇನ್ನೂ ಇದಾಗಿಲ್ಲ. ಮೂರನೇದು ರೆಡಿ ಆದ್ಮ್ಯಾಗ ಪೂರ್ತಿ ಎಲ್ಲ ಇಲ್ಲಿ ಸೈಡ್ಗೆ ಇರೋದೆಲ್ಲ ರೆಡಿ ಆದ್ಮ್ಯಾಗ ತಯಾರಾಗ್ತದೆ. ಒಂದು 40% ಮುಗಿದಿರ್ಬೇಕು ಎಲ್ಲ ಪೂರ್ತಿ ವರ್ಕು. ಇನ್ನೂ ಒಂದು 60% ವರ್ಕ್ ಅದ.
ಒಳ್ಳೆ ಸಿಕ್ತು ಕಂಟೆಂಟ್ ಅವನಿಗೆ.
Ayodhya, good one, nice taste.
ಭಾಳ.
ಇಲ್ಲಿ ಒಬ್ಬ ಭಕ್ತ ರಾಮನಲ್ಲಿ ವಿಲೀನ ಆಗಕ್ಕೆ ಹೊಂಟಾನ, ಅದಕ್ಕೆ ಗುರುಜಿಗಳು ಅವ್ರಿಗೆ ಆಶೀರ್ವಾದ ಮಾಡ್ಲಾಕತ್ತಾರ.
ನಿಂದ ಇಂಪಾರ್ಟೆಂಟ್, ನೀ ಮಸ್ತ್ ಕಾಣಕತ್ತಿ ಗುರುಜಿ ಕಂಡಂಗ. ಸ್ವಾಮಿಗಳು ಭಕ್ತಿಗೆ ಮೆಚ್ಚಿ ಅವನಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಎಲ್ಲ ಮುಗ್ಸ್ಕೊಂಡು ನಮ್ಮ ಗಾಡಿ ಹತ್ರ ಬಂದ್ವಿ ನೋಡ್ರಿ. 1400 ಕಿಲೋಮೀಟ್ರ್ ಬಂದು ಇಲ್ಲಿಂದ ಮತ್ತೆ 200 ಕಿಲೋಮೀಟ್ರ್ ಈ ಕಡೆ ಬಂದು ಮತ್ತೆ ಹೊಂಟು ಹೋಗುತ್ತಪ್ಪ ನಮ್ಮ ಊರಿಗೆ ಅಂದರೆ ಗಾಡಿ ಪವರು. ಯಾಕಂದ್ರೆ 7 ವರ್ಷದ ಗಾಡಿ ಕಣ್ರಿ.
जल्दी वहां से हटो, वहां से हटो, चलो चलो आगे चलो।
ಜಲ್ದಿ ವಹಾಂ ಸೆ ಹಟೋ.
बहुत दूर से आया है, बहुत जगह है, बहुत जगह है, जल्दी वहां से हटो।
ಇವಾಗ ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಉಜ್ಜಯಿನಿ ಮಹಾಕಾಳೇಶ್ವರಕ್ಕೆ ಹೋಗ್ಬೇಕು. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಬಾಯ್.